ಬೆಂಗಳೂರು: ಮೂಲಭೂತ ಹಕ್ಕುಗಳನ್ನು ಒತ್ತಾಯಿಸಿ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘ ರಾಜ್ಯ ಸಮಿತಿ ವತಿಯಿಂದ ರಾಜ್ಯಾಧ್ಯಕ್ಷರಾದ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪ ಅವರ ಸಂಯುಕ್ತ ಆಶ್ರಯದಲ್ಲಿ ಭಾರಿ ಬೃಹತ್ ಪ್ರತಿಭಟನೆಯನ್ನು ಆಯೋಜಿಸಲಾಗಿತ್ತು. ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದ ರಾಜ್ಯಾಧ್ಯಕ್ಷರು, ಭಾರತ ದೇಶಕ್ಕೆ ಸಮಾನತೆ ಸಂವಿಧಾನ ಬಂದು ಇಂದಿಗೆ 74 ವರ್ಷ ಆಗಿದ್ದು, ಇಂತಹ ಸಮಾಜದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಯಾವ ತರಹ ಬದುಕಲು ಹಕ್ಕು ಇದೆ, ಅದೇ ರೀತಿ ಈ ಸಂವಿಧಾನದ ಅಡಿಯಲ್ಲಿ ಮನುಷ್ಯರಿಗೆ ಬದುಕುವ ಹಕ್ಕಿದೆ. ಹೇಳಿ ಈ ಸಮಾಜದ ಏಳ್ಗೆಗಾಗಿ, ಈ ಸಮಾಜದ ಉದ್ಧಾರಕ್ಕಾಗಿ, ಈ ನವ ಸಮಾಜದಲ್ಲಿ ಎಲ್ಲ ಜಾತಿ ವರ್ಗದ ಜನರ ಉದ್ಧಾರಕ್ಕಾಗಿ ಸಮಾನತೆ ಸಂವಿಧಾನ ಬರೆದಿರುವ ವಿಶ್ವಜ್ಞಾನಿ, ವಿಶ್ವಮಾನವ, ಭಾರತ ರತ್ನ, ದೀನರ ಬಂಧು, ಮಹಾನಾಯಕ, ಮಹಾಮೇಧಾವಿ, ನಮ್ಮೆಲ್ಲರ ನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನದ ಅಡಿಯಲ್ಲಿ ಜನಪ್ರತಿನಿಧಿಗಳಾಗ್ತಾರೆ. ಈಗಿದ್ದರೂ ಸಹ ಸರಿಯಾದ ರೀತಿಯಲ್ಲಿ ಎಲ್ಲ ಜಾತಿಯ ವರ್ಗದ ಕಡು ಬಡ ಜನರಿಗೆ ತಮಗೆ ಸಿಗಬೇಕಾದ ಮೂಲಭೂತ ಹಕ್ಕುಗಳು ಸಿಗ್ತಿಲ್ಲ. ನಮ್ಮ ಹಕ್ಕುಗಳು ಸಿಗಬೇಕಾದ್ರೆ ಯಾವುದೇ ರಾಜಕೀಯ ವ್ಯಕ್ತಿಗಳಿಂದ ಸಾಧ್ಯವಿಲ್ಲ ಮತ್ತು ಯಾವುದೇ ಭ್ರಷ್ಟ ಅಧಿಕಾರಿಗಳಿಂದಲೂ ಸಾಧ್ಯವಿಲ್ಲ. ನಮ್ಮ ಮೂಲಭೂತ ಹಕ್ಕುಗಳು ಸಿಗಬೇಕಾದ್ರೆ ಶಿಕ್ಷಣ, ಸಂಘಟನೆ, ಹೋರಾಟದ ಮುಖಾಂತರ ಸಾಧ್ಯ ಎಂದು ಹೇಳಿದರು. ಇನ್ನು ಈ ವೇಳೆ ಆನೇಕಲ್ ತಾಲೂಕು ಅತ್ತಿಬೆಲೆ ಹೋಬಳಿ ಯಡವನಹಳ್ಳಿ ಗ್ರಾಮದ ಸರ್ವೆ ನಂಬರ್ 63ರಲ್ಲಿ ಸರ್ಕಾರಿ ಜಾಗದಲ್ಲಿ ಸುಮಾರು 45 ವರ್ಷಗಳಿಂದ ಅಕ್ರಮವಾಗಿ ಕಟ್ಟಿರುವ ಮನೆಗಳಿಗೆ 94 ಸಿ ಅಡಿಯಲ್ಲಿ ಸಕ್ರಮ ಮಾಡಿ ಹಕ್ಕುಪತ್ರ ನೀಡಬೇಕು. ಆನೇಕಲ್ ತಾಲೂಕು ವ್ಯಾಪ್ತಿಗೆ ಬರುವ ಪೊಲೀಸ್ ಠಾಣೆಗಳಲ್ಲಿ 54 ವರ್ಷ ವಯಸ್ಸು ಮೇಲ್ಪಟ್ಟವರ ಮೇಲೆ ಇರುವ ರೌಡಿ ಶೀಟರ್ ಪಟ್ಟಿಯಿಂದ ಕೈ ಬಿಡಬೇಕು. ಆನೇಕಲ್ ತಾಲೂಕು ವ್ಯಾಪ್ತಿಗೆ ಸೇರಿರುವ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಯಾರೇ ಸತ್ರೂ ಮಣ್ಣು ಮಾಡಲು 2 ಎಕರೆ ಸ್ಮಶಾನ ರುದ್ರಭೂಮಿ ಮಂಜೂರು ಮಾಡಬೇಕು. ಆನೇಕಲ್ ತಾಲೂಕು ಸರ್ಕಾರಿ ಜಮೀನಿನಲ್ಲಿ ಬಗರ್ ಹುಕುಂ ಸಾಗುವಳಿ ಮಾಡ್ತಿರುವ 50, 53, 57 ಹಾಕಿರುವ ಅರ್ಜಿಗಳನ್ನು ಪರಿಶೀಲಿಸಿ ಕಾಯಂಗೊಳಿಸಬೇಕು. ಆನೇಕಲ್ ತಾಲೂಕು ಕಚೇರಿ ದಂಡಾಧಿಕಾರಿಗಳು ತಿಂಗಳಿಗೊಂದು ಭಾರೀ ದಲಿತ ಮುಖಂಡರುಗಳನ್ನು ಕರೆಸಿ ಕುಂದುಕೊರತೆಗಳ ಬಗ್ಗೆ ಸಭೆ ಕರೆಯಬೇಕು. ಆನೇಕಲ್ ತಾಲೂಕು ವ್ಯಾಪ್ತಿಗೆ ಸೇರಿರುವ ಪೊಲೀಸ್ ಠಾಣೆಗಳಲ್ಲಿ ದಲಿತರ ಮೇಲೆ ಸುಳ್ಳು ಆರೋಪದಡಿಯಲ್ಲಿ ಸಿಲುಕಿಸಿ ಸುಳ್ಳು ಕೇಸ್ ಹಾಕುವುದನ್ನು ತಡೆಗಟ್ಟಬೇಕು. 94 ಸಿಸಿ ಸಲ್ಲಿಸಿರುವವರ ಅರ್ಜಿಗಳನ್ನು ಕಾಯಂಗೊಳಿಸಿ ಅಕ್ರಮ ಸಕ್ರಮ ಅಡಿಯಲ್ಲಿ ಸಕ್ರಮಗೊಳಿಸಿ ಮಂಜೂರು ಮಾಡಬೇಕು. ಆನೇಕಲ್ ತಾಲೂಕು ವ್ಯಾಪ್ತಿಗೆ ಸೇರಿರುವ ರೆವಿನ್ಯೂ ಇನ್ಸ್ಪೆಕ್ಟರ್ ಅಧಿಕಾರಿಗಳು ಆ ಹೋಬಳಿ ಕೇಂದ್ರದಲ್ಲಿದ್ದು ಕರ್ತವ್ಯ ನಿರ್ವಹಿಸಬೇಕು ಎಂಬ ಬೇಡಿಕೆಗಳ ಮನವಿ ಪತ್ರವನ್ನು ತಾಲೂಕು ದಂಡಾಧಿಕಾರಿಗಳಿಗೆ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪ, ಗೌರವಾಧ್ಯಕ್ಷರಾದ ಆರು ಕಾಳಯ್ಯ, ರಾಜ್ಯ ಉಪಾಧ್ಯಕ್ಷರಾದ ಮಣಿಗಾನಹಳ್ಳಿ ಶ್ರೀನಿವಾಸ್ ವಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಉದಯ ಕವಿ ರಾಮಚಂದ್ರ ಎಸ್, ಮಹಿಳಾ ಘಟಕ ರಾಜ್ಯಾಧ್ಯಕ್ಷ ರೇಣುಕಾ, ರಾಜ್ಯ ಕಾರ್ಯಾಧ್ಯಕ್ಷ ಮಿಸೆ ರಾಮಣ್ಣ, ಮಹಿಳಾ ಅಧ್ಯಕ್ಷ ಕೀರ್ತನ, ರಾಜ್ಯ ಕಾರ್ಯದರ್ಶಿ ಚಂದ್ರು ಸೇರಿದಂತೆ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಭಾಗವಹಿಸಿದರು.
ಇದ್ರೆ, ನಿಮ್ಮ ತಾಕತ್ತಿದ್ರೆ, ನಿಮ್ಮ ದಂಡಾಧಿಕಾರ ಇದ್ರೆ ನಮ್ಮ ಮನವಿಯನ್ನು ಸ್ವೀಕಾರ ಮಾಡಬೇಕು. ನೀನು ಯಾರೋ ಒಬ್ಬ ಅಯೋಗ್ಯ, ಒಬ್ಬ ರಾಜಕೀಯ ಪುಡಾರಿ ವ್ಯಕ್ತಿ ಮಾತು ಕೇಳಿ ಇವತ್ತು ನಮ್ಮ ಮನೆ ಮೇಲೆ ಸ್ಪಂದಿಸದೆ ನೀವು ಓಡೋಗ್ಬಿಟ್ಟಿದ್ರೆ ನಿಮ್ಮಂತ ಮುಟ್ಟಾಳರು, ನಿಮ್ಮಂತ ಹಯ್ಯರು ಇನ್ನೊಬ್ಬ ತಾಲೂಕು ತಹಸೀಲ್ದಾರ್ ಬರಬಾರ್ದು. ತಹಸೀಲ್ದಾರ್ ಮೊದಲಿಗೆ ಊಟ ಹೊಡೆದು, ಚಪ್ಪಲಿನ ಹೊಡೆದು, ಕಡ್ಕೆಯಲ್ಲಿ ಹೊಡೆದು, ಇಲ್ಲಿಂದ ನಾವು ದಿನ ಕೋರ್ಟ್ ಕೊಡಿಸ್ಬೇಕು ಹೊರತು ನಾವು ಮುಟ್ಟಾಳರಲ್ಲ. ಇವತ್ತು ನಾವು ಅಯೋಗ್ಯರಲ್ಲ, ನಾವು ದಲಿತರಲ್ಲ, ಹುಲಿಗಳ ಹೊರತು ನಾವು ಹುಲಿಗಳಲ್ಲ ಸ್ವಾಮಿ. ದಯವಿಟ್ಟು ತಹಸೀಲ್ದಾರ್ ಸಾಹೇಬ್ರೇ, ನೀವು ದಯವಿಟ್ಟು ಬರಬೇಕು. ಬಂದಿಲ್ಲ ನೀವು ಇವತ್ತು ಅಹೋರಾತ್ರಿ ಧರಣಿ ಕನ್ಫರ್ಮು, ಕನ್ಫರ್ಮು, ಕನ್ಫರ್ಮು. ಬಂಧುಗಳೇ, ದಿನಾಂಕ ಏನು ಇವತ್ತೊಂದು ದಿನ ನಾವು ಪ್ರತಿಭಟನೆ ಮಾಡ್ಕೊಂಡಿದ್ರಿ. ಈ ಪ್ರತಿಭಟನೆಗೆ ಎಲ್ಲ ಇಲ್ಲಿ ಪ್ರಗತಿಪರ ಚಿಂತಕರು, ದಲಿತ ಪದಾಧಿಕಾರಿಗಳು, ದಲಿತ ಮುಖಂಡರುಗಳು ಮತ್ತು ಪೊಲೀಸ್.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.